Coastal Traders ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತಂತ ನೋಡೋಣ. ಇವತ್ತು ಸಹ ಗ್ಯಾಪ್ ಡೌನ್ ಓಪನ್ ಆಯ್ತು. ಬಟ್ ಒಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಗ್ಯಾಪ್ ಡೌನ್ ಓಪನ್ ಆಗಿ ನಿನ್ನೆದ ಲೋ ಅನ್ನ ಕ್ಲೋಸಿಂಗ್ ಅನ್ನ ರೀಟೆಸ್ಟ್ ಮಾಡಿ ಬಂದಿದೆ. ಓಕೆನಾ? ಅದು ಮಾಡಿ ಬಂತು. ಅದಾದ್ಮೇಲಿಂದ ಕಂಟಿನ್ಯೂಸ್ ಆಗಿ ತ್ರೀ ಕ್ಯಾಂಡಲ್ಸ್ ಫಾಲೇ ಆಯ್ತು. ಸೊ ನಾವು ಒನ್ ಅವರ್ ಝೋನ್ ವರೆಗೂ ನಾವು ಏನು ಟ್ರೇಡ್ ಮಾಡೋದಿಲ್ಲ. ಒನ್ ಅವರ್ ಝೋನ್ ಆದ್ಮೇಲಿಂದ ನಾವು ಟ್ರೇಡಿಂಗ್ ಅನ್ನ, ಯೂಟ್ಯೂಬ್ ಟ್ರೇಡಿಂಗ್ ಅನ್ನ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲಿ ನಮ್ದು ಝೋನ್ ಮಾರ್ಕಿಂಗ್ ಆಯ್ತು. ಝೋನ್ ಮಾರ್ಕಿಂಗ್ ಆದ ಮೇಲಿಂದ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ ಯಾವ ಕಡೆ ಹೋಗುತ್ತೆ ಮಾರ್ಕೆಟ್ ಅಂತ. ಸೊ ಮಾರ್ಕೆಟ್ ಇಲ್ಲಿಂದ ಫಾಲ್ ಆಗಿದ್ದು ಎರಡು ಕ್ಯಾಂಡಲ್ ಮೇಲೇನೆ ಹೋಯ್ತು. ಯಾವುದೇ ರೀತಿಯ ರೀಟೆಸ್ಟ್ ಆಗಿರ್ಲಿಲ್ಲ. ರೀಟೆಸ್ಟ್ ಗೆ ಕಾಯ್ತಾ ಇದ್ವಿ. ಸೊ ರೀಟೆಸ್ಟ್ ಗೆ ಬಂತು, ಆದ್ರೆ ಅದು ಝೋನ್ ಅನ್ನ ಬ್ರೇಕ್ ಮಾಡ್ತು. ಝೋನ್ ಅನ್ನ ಬ್ರೇಕ್ ಮಾಡಿ ರೀಟೆಸ್ಟ್ ಆಗ್ತಿದ್ದಂಗೆ ನಾವು ನೆಕ್ಸ್ಟ್ ಇನ್ನು ಫಾಲ್ ಡೌನ್ ಫಾಲ್ ಹೋಗುತ್ತೆ. ಯಾಕೆಂದ್ರೆ ಝೋನ್ ಬಿಟ್ಟು ಬಂದಿದೆ ಅಂತ ಕಾರಣಕ್ಕೆ ನಾವು ಅಲ್ಲಿ ಒಂದು ಬೈ ಮಾಡಿದ್ವಿ. ಯಾವ್ದನ್ನ? ಪುಟ್ ಆಪ್ಷನ್ ಅನ್ನ. ಪುಟ್ ಆಪ್ಷನ್ ಅನ್ನ ಬೈ ಮಾಡಿದ್ವಿ, ಬಟ್ ಅದು ಸ್ಟಾಪ್ ಲಾಸ್ ಹಿಟ್ ಆಯ್ತು. ಓಕೆನಾ? ನಾವು ಬೈ ಮಾಡಿದಂತಹ ರೇಟು ನೀವು ಇಲ್ಲಿ ನೋಡ್ಬೋದು, one sixty one sixty one ನಾವು ಬೈ ಮಾಡಿದೀವಿ. ಆದ್ರೆ ಟೆನ್ ಪಾಯಿಂಟ್ಸ್ ಮಾತ್ರ ಸ್ಟಾಪ್ ಲಾಸ್ ಕೊಟ್ವಿ. ಯಾಕೆಂದ್ರೆ ಒಳಗಡೆ ಝೋನ್ ಹೋದ್ರೆ ಮತ್ತೆ ತಿರ್ಗಾ ಬೇಡ ಅಂತೇಳಿ ನಾವು ತಿರ್ಗಾ ಮತ್ತೆ ಅದನ್ನ ಒಳಗಡೆ ಝೋನ್ ಹೋಗ್ತಿದ್ದಂಗೆನೆ ನಾವು ಅದನ್ನ ಕ್ಲೋಸ್ ಮಾಡಿದ್ವಿ. ಓಕೆನಾ? ಒಳಗಡೆ ಝೋನ್ ಹೋಗಿ ರೀಟೆಸ್ಟ್ ಆದ್ಮೇಲಿಂದ ಸಿ ಹೋಯ್ತು. ಬಟ್ ನಾವು ಅದನ್ನ ತಗೊಳ್ಳಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಒಂದು ಸ್ಟಾಪ್ ಲಾಸ್ ಆದ್ಮೇಲಿಂದ ನಾವು ಇಮಿಡಿಯೇಟ್ ಆಗಿ ಒಂದು ಟ್ರೇಡ್ ಅನ್ನ ಇನಿಷಿಯೇಟ್ ಮಾಡೋದಿಲ್ಲ. ಅದಾದ ನಂತರ ಮಾರ್ಕೆಟ್ ನಿಮಗೆ ಮೇಲ್ಗಡೆವರೆಗೆ ಹೋದಂತ ಮಾರ್ಕೆಟ್ ಸಡನ್ ಆಗಿ ಮತ್ತೆ ಫಾಲ್ ಆಯ್ತು. ತಿರ್ಗಾ ಈ ಸಲ ರೀಟೆಸ್ಟ್ ಮಾಡ್ತು. ಓಕೆನಾ? ಈ ಸಲ ರೀಟೆಸ್ಟ್ ಮಾಡಿದಾಗಲೂ ನಾವು ತಿರ್ಗಾ ತಕೊಂಡ್ವಿ. ಆ ತಕೊಂಡಿದ್ದು ನಾವು ನಮ್ಮ ಒಂದು ಟಾರ್ಗೆಟ್ ರೀಚ್ ಆಗ್ತಿದ್ದಂಗೆನೆ ಎಕ್ಸಿಟ್ ಆದ್ವಿ. ಸೊ ಅದನ್ನ ನೋಡುದಂತಾದ್ರೆ ನಾವು ತಿರ್ಗಾ ಸೆಕೆಂಡ್ ಟೈಮ್ ತಕೊಂಡಿದ್ದು ಒನ್ ಸಿಕ್ಸ್ಟಿ ಏಯ್ಟಿಗೆ. ಓಕೆನಾ? ಒನ್ ಸಿಕ್ಸ್ಟಿ ಏಯ್ಟಿಗೆ ಬೈ ಮಾಡಿದ್ವಿ, ಒನ್ ನೈಂಟಿಗೆ ನಾವು ಕ್ಲೋಸ್ ಮಾಡಿದ್ವಿ. ಅಂದ್ರೆ ಟ್ವೆಂಟಿ ಟೂ ಪಾಯಿಂಟ್ಸ್ ಅನ್ನ ನಾವು ಕ್ಯಾಪ್ಚರ್ ಮಾಡಿದ್ವಿ. ಇಲ್ಲಿ ಟೆನ್ ಪಾಯಿಂಟ್ಸ್ ಹೋಗಿತ್ತು. So twenty two points capture. So totally twelve points ನಾವು ಪ್ಲಸ್ ಅಲ್ಲೇ ಇದೀವಿ ಇವತ್ತು. ಸೊ ಆ ರೀತಿಯಲ್ಲಿ ಇವತ್ತಿನ ಡೇ ಕಂಪ್ಲೀಟ್ ಆಗಿದೆ. ಅದು ನೋಡೋದಂತಾದ್ರೆ ನಾವು ಪೊಸಿಷನ್ಸ್ ಅಲ್ಲಿ ನೋಡೋದಂತಾದ್ರೆ ಇವತ್ತು ನಮಗೆ ಆರ್ನೂರ ಮೂವತ್ತೇಳು ರೂಪಾಯಿ ಪ್ರಾಫಿಟ್ ಅಲ್ಲೇ ಕ್ಲೋಸಿಂಗ್ ಆಗಿದೆ. ಸೊ ಎಕ್ಸ್ಪೈರಿ ಡೇ ಒಳ್ಳೆ ರೀತಿಯಲ್ಲಿ ಇತ್ತಂತ ಹೇಳಕ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ವಾಲಟೈಲ್ ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಇತ್ತು. ಕೊನೆ ಗಳಿಗೆಯಲ್ಲಿ ಲಾಸ್ಟ್ ಅಲ್ಲಿ ನಮ್ಗೊಂದು ಎರಡು ಗಂಟೆ ನಂತರ ಎರಡು ಗಂಟೆ ನಂತರ ಫಾಲ್ ಮೂರ್ ಕ್ಯಾಂಡಲ್ ಎಗೇನ್ ಅಂಡ್ ಎರಡು ಕ್ಯಾಂಡಲ್ ರಿಟರ್ನ್. ಸೊ ಈ ರೀತಿ ಮಾಡಿ ಕಂಪ್ಲೀಟ್ ಮಾಡಿದ್ದಾನೆ. ಒನ್ ಅವರ್ ಝೋನ್ ಅನ್ನ ಫಸ್ಟ್ ಟೈಮ್ ಫಾಲ್ಸ್ ಬ್ರೇಕ್ಔಟ್ ಮಾಡಿ ಸೆಕೆಂಡ್ ಟೈಮ್ ಅಲ್ಲಿ ಅದನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ದ. ಫಸ್ಟ್ ಟೈಮ್ ಅಲ್ಲಿ ನಮ್ಗೆ ಸ್ಟಾಪ್ ಲಾಸ್ ಹಿಟ್ ಆಯ್ತು. ಸೆಕೆಂಡ್ ಟೈಮ್ ಅಲ್ಲಿ ತಗೊಂಡಿದ್ದು ಟ್ರೇಡ್ ಅಲ್ಲಿ ಸ್ಟಾಪ್ ಲಾಸ್ ಅನ್ನ ರಿಕವರಿ ಮಾಡಿ ನಾವು ಕ್ಲೋಸ್ ಮಾಡಿದ್ವಿ. ಒಂದ್ ಸ್ವಲ್ಪ ಹೋಲ್ಡ್ ಮಾಡ್ಬೋದಿತ್ತು ನಾವು, ಬಟ್ ಮಿಸ್ ಮಾಡಿದ್ವಿ. ನಾವು ನಮ್ಮ ಈ ಲೋ ಟಾರ್ಗೆಟ್ ರೀಚ್ ಆಗ್ತಿದ್ದಂಗೆ ನಾವು ಎಕ್ಸಿಟ್ ಆದ್ವಿ. ಎಕ್ಸಿಟ್ ಆದ ನಂತರ ಅದು ಒಳ್ಳೆ ಮೂವ್ ಅನ್ನ ಕೊಟ್ಟಿದೆ. ಹಂಡ್ರೆಡ್ ಪಾಯಿಂಟ್ಸ್ ವರೆಗೂ ಮೂವ್ ಕೊಟ್ಟಿತ್ತು. ಬಟ್ ನಾವು ಯೂಟ್ಯೂಬ್ ಚಾನೆಲ್ ಪ್ರಕಾರದಲ್ಲಿ ನಾವು ಏನ್ ಮಾಡ್ತಿದ್ವಿ ಆ ಸ್ಟ್ರಾಟಜಿ ನಮ್ಗೆ ಇಷ್ಟೇ ಮಾಡ್ಲಿಕ್ಕಾಗಿದ್ದು. ಬಟ್ ನಾವು ನಮ್ಮ ಸ್ಟೂಡೆಂಟ್ಸ್ಗೆ ಕೊಟ್ಟಂತಹ ಲೈನ್ಸ್ ಅಲ್ಲಿ ಸ್ಟೂಡೆಂಟ್ಸ್ಗಳು ಇವತ್ತು ನೂರ ಇಪ್ಪತ್ತು ಪಾಯಿಂಟ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ, ಒನ್ ಟ್ವೆಂಟಿ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ನಮ್ಮ ಥಿಯರಿ ಪ್ರಕಾರ ನಾವು ಗ್ಯಾಪ್ ಡೌನ್ ಥಿಯರಿ ಸಿ ನೋಡೋದೇ ಇಲ್ಲ. ಸೊ ರೀಟೆಸ್ಟ್ ಆದಾಗ ನಾವು ರೀಟೆಸ್ಟ್ ಅಲ್ಲಿ ನಾವು ಇಲ್ಲಿ ಬೈ ಮಾಡಿ ಇಲ್ಲಿಂದ ಇಲ್ಲಿವರೆಗೆ ಇರುವಂತಹ ಟ್ವೆಂಟಿ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿತ್ತು. ಅದಾದ ನಂತರ ಮತ್ತೆ ಈ ರ್ಯಾಲಿಯಲ್ಲಿ ಸಿ ಅಲ್ಲಿ ಸಿ ತಕೊಂಡು ಸಿ ಅನ್ನ ನಮಗೆ ಸಿಕ್ಕಂತ ರೇಟು ಏಯ್ಟಿ ತ್ರೀ ರುಪೀಸ್, ಎಂಬತ್ತ ಮೂರು ರೂಪಾಯಿಗೆ ಬೈ ಮಾಡಿ ನಾವು ನೂರ ಮೂರು ಟಾರ್ಗೆಟ್ ಇಟ್ಟಿದ್ವಿ. ಬಟ್ ಅದು ನೂರ ಹದಿಮೂರುವರೆಗೂ ಟಾರ್ಗೆಟ್ ಕೊಟ್ಟು ಕ್ಲೋಸ್ ಮಾಡಿತ್ತು. ಸೊ that ಅದರಲ್ಲೊಂದು ತರ್ಟಿ ಪಾಯಿಂಟ್ಸ್ ಅನ್ನ ನಾವು ಕ್ಯಾಪ್ಚರ್ ಮಾಡಿಸಿದೀವಿ. ಅದಾದ ನಂತರ ನಾವು ಈ ಝೋನ್ ಅಲ್ಲಿ ನಾವು ಯಾವುದೇ ರೀತಿಯ ಟ್ರೇಡ್ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿಂದ ಬಂದಂತ ಮಾರ್ಕೆಟ್ ಏನಾಗುತ್ತೆ ನೋಡೋಣ ಅಂತ. ಅಂಡ್ ಯಾವಾಗ ಈ ಝೋನ್ ಅನ್ನ ಬ್ರೇಕ್ ಮಾಡಿ ನಮ್ಮ ಆರೆಂಜ್ ಲೈನ್ ಝೋನ್ ಅನ್ನ ಬ್ರೇಕ್ ಮಾಡಿ ರೀಟೆಸ್ಟ್ ಮಾಡ್ತಿತ್ತು, ಆವಾಗ ನಾವು ಎಂಟ್ರಿ ತಗೊಂಡಿದೀವಿ ಒನ್ ಸಿಕ್ಸ್ಟಿ ಏಟ್. ಈಗ ನಾವು ತಗೊಂಡಿದ್ದಾಗೇನೆ ಒನ್ ಸಿಕ್ಸ್ಟಿ ಏಟ್ಗೆ ಬೈ ಮಾಡಿದೀವಿ. ಒನ್ ಸಿಕ್ಸ್ಟಿ ಏಟ್ ಇಂದ ನಾವು ಒನ್ ನೈಂಟಿಗೆ ಬಿಟ್ಟರು ಸಹ ಸ್ಟೂಡೆಂಟ್ಸಿಗೆ ಅದು ನಾವು ಕೊಟ್ಟಿದ್ದಂಥ target two hundred and sixteen, sorry two hundred and sixteen ನಾವು ಕೊಟ್ಟಿದ್ವಿ. ಆ ಟಾರ್ಗೆಟ್ ಅನ್ನು ಅವರು ರೀಚ್ ಮಾಡಿದ್ದಾರೆ. ಸೊ ಒಳ್ಳೆ ರೀತಿಯ ಎಕ್ಸ್ಪೈರಿ ಇವತ್ತಿತ್ತು, ಒಳ್ಳೆ ರೀತಿಯಲ್ಲಿ ಟ್ರೇಡಿಂಗ್ ಮಾಡಿದೀವಿ. ಸೊ ಎಲ್ಲರೂ ಪ್ರಾಫಿಟಬಲ್ ಆಗಿ ಇದ್ದಾರೆ. ಸೊ ನಿಮಗೂ ಇದನ್ನ ಕಲಿಬೇಕಂತಿದ್ರೆ ಮಾತ್ರ ನಮ್ಮ ಕೋರ್ಸಿಗೆ ಜಾಯ್ನ್ ಆಗಿ, ಇಲ್ಲ ನೀವು ಫ್ರೀಯಾಗಿ ಕಲಿಬೇಕಂತಿದ್ರೆ ಒನ್ ಅವರ್ ಝೋನ್ ಅನ್ನ ಯೂಸ್ ಮಾಡಿ. ಒನ್ ಅವರ್ ಝೋನ್ ಅಲ್ಲಿ ಹೇಗೆ ಟ್ರೇಡ್ ಮಾಡೋದು ಅನ್ನೋದನ್ನ ಡೈಲಿ ನಾವು ಇಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ, ಅದನ್ನ ನೋಡ್ಕೊಂಡು ಟ್ರೇಡ್ ಮಾಡಿ. ಸೊ that ನಿಮಗೊಂದು ಒಳ್ಳೆ ಗ್ರಿಪ್ ಸಿಗುತ್ತೆ. ಸಿ ಮಾಡಕ್ ಆಗಲ್ಲ ಅಂತೇನಿಲ್ಲ. ನೋಡಿ, ಇಲ್ಲಿ ಫಾಲ್ ಆದಂತ ಮಾರ್ಕೆಟ್ ಅಲ್ಲಿ ರಿವರ್ಸಲ್ ಆಗಿ ರೀಟೆಸ್ಟ್ ಆದ ನಂತರ ಒಂದು ಸಿ ನೀವು ಕ್ಯಾಪ್ಚರ್ ಮಾಡ್ಬೋದಿತ್ತು. ಓಕೆನಾ? ನಾವು ಯಾವ ಸ್ಟೂಡೆಂಟ್ಸ್ಗೆ ಏನ್ ಕೊಟ್ಟಿದ್ದು ಅದೇನೆ ನಿಮಗೂ ಹೇಳ್ತಿರೋದು. ಇದು ಕ್ಯಾಪ್ಚರ್ ಮಾಡುವಂಥದ್ದೇ. ಫಿಫ್ಟಿ ಪರ್ಸೆಂಟ್ ವರೆಗೆ ಮಾತ್ರ ಅದು ಹೋಗಿದೆ ಮಾರ್ಕೆಟ್, ಅದಾದ ನಂತರ ಫಾಲ್ ಆಗಿದೆ. ಓಕೆನಾ? ಸೊ ಇದ್ರ ಬಗ್ಗೆ ನೀವು ಇನ್ನೂ ತಿಳ್ಕೊಬೇಕಂತಿದ್ರೆ ನಾವು ಆಪ್ಷನ್ಸ್ ಅಲ್ಲೂ ಸಹ ಲೈನ್ಸ್ ಗಳನ್ನ ಪ್ರೊವೈಡ್ ಮಾಡ್ತೀವಿ. ನಮ್ಮ ಆಪ್ಷನ್ ಚಾರ್ಟ್ಸ್ ಅನ್ನು ನೋಡ್ಬೋದು, ಲೈನ್ಸ್ ಅಲ್ಲೆಲ್ಲ ಪ್ರೊವೈಡ್ ಮಾಡ್ತೀವಿ. ಅಲ್ಲೂ ಸಹ ನಿಮಗೆ ಎಕ್ಸಾಕ್ಟ್ಲಿ ನಮ್ಮ ಲೈನ್ಸ್ ಅಲ್ಲಿ ರೀಟೆಸ್ಟ್ ಆಗೋದನ್ನ ನೀವು ನೋಡ್ಬೋದು. ನೂರ ಎಂಟು ಆ್ಯಂಡ್ ನೂರ ಮೂವತ್ತೊಂದು, ಅಲ್ಲಿಂದ ಈ ಝೋನ್ ವರೆಗೆ ಒನ್ ಸೆವೆಂಟಿ ತ್ರೀ ವರೆಗೂ ಈ ರೀತಿ ನಾವು ಟಾರ್ಗೆಟ್ಸ್ ಅನ್ನ ಪಡೆಯುವಾಗೆ ಆಗುವಂತ ವ್ಯವಸ್ಥೆ ಇದೆ. ಸೊ ಇಂಥ ಲೈನ್ಸ್ಗಳು ನಿಮಗೆ ಬೇಕಿದ್ರೆ ನಾವು ಇದನ್ನ ಲಾಂಚ್ ಮಾಡ್ತಾ ಇದೀವಿ ಜೂನ್ ಅಲ್ಲಿ. ಈ ಲೈನ್ಸ್ ಗಳನ್ನ ಅಡ್ವಾನ್ಸ್ ಕೋರ್ಸ್ ಅಲ್ಲಿ ಲಾಂಚ್ ಮಾಡ್ತಾ ಇದೀವಿ. ನೀವು ಯೂಸ್ ಮಾಡಿ ರೇಂಜ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಜಸ್ಟ್ ಒಂದು ಫೋರ್ ಎ ಫೋರ್ ಲೈನ್ಸ್ ಅಲ್ಲಿ, ನಾಲ್ಕೇ ನಾಲ್ಕು ಆರೆಂಜ್ ಲೈನ್ ಅಲ್ಲಿ ನಿಮ್ಮ ಟಾರ್ಗೆಟ್ಸ್ ಎಲ್ಲ ಅಚೀವ್ ಮಾಡ್ಲಿಕ್ಕೆ, ಸ್ಟಾಪ್ ಲಾಸ್ ಅಚೀವ್ ಮಾಡ್ಲಿಕ್ಕೂ ಇದು ಹೆಲ್ಪ್ಫುಲ್ ಆಗಿರುತ್ತೆ. So thank you friends, thank you very much. ಹೆಚ್ಚಿನ ವಿವರಗಳಿಗೆ ನಮ್ಮ ಅಡ್ಮಿನ್ ಅನ್ನ ಕಾಂಟ್ಯಾಕ್ಟ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.